ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಮಸೇನನ ಪೂರ್ವ ದಿಗ್ವಿಜಯವು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಅರ್ಜುನನು ಮೊದಲಾಗಿ ಉತ್ತರ ದಿಕ್ಕಿನಲ್ಲಿ ದಿಗ್ವಿಜಯಕ್ಕೆ ಹೊರಟ ಕಾಲದಲ್ಲಿಯೇ ಭೀಮನು ಧರ್ಮರಾಜನ ಆಜ್ಞೆಯಿಂದ ಪ್ರಬಲ ಸೈನ್ಯವನ್ನು ತೆಗೆದುಕೊಂಡು ಪೂರ್ವ ದಿಕ್ಕಿಗೆ ಹೊರಟನು. ಅವನು ಮೊದಲು ಪಾಂಚಾಲ ನಗರಿಗೆ ಹೋದನು. ಅವರನ್ನು ವಿವಿಧ ಉಪಾಯಗಳಿಂದ ಸಮಾಧಾನಗೊಳಿಸುತ್ತಾ ಯುದ್ಧವಿಲ್ಲದೆಯೇ ಉಚಿತವಾದ ಕಪ್ಪವನ್ನು ತೆಗೆದುಕೊಂಡು ಅಲ್ಲಿಂದ ವಿದೇಹ ದೇಶಕ್ಕೆ ಬಂದನು. ಅಲ್ಲಿ ವಿದೇಹವಾಸಿಗಳಾದ ಗಂಡಕರೆಂಬುವರನ್ನು ಅಲ್ಪ ಕಾಲದಲ್ಲಿಯೇ ಯುದ್ಧದಲ್ಲಿ ಜಯಿಸಿ ಅಲ್ಲಿಂದ ದಶಾರ್ಣ ದೇಶಕ್ಕೆ ಹೋದನು. ಅಲ್ಲಿನ ರಾಜನಾದ ಸುಧರ್ಮನೆಂಬುವನು ಭೀಮಸೇನನೊಡನೆ ನಿರಾಯುಧನಾಗಿಯೇ ದೊಡ್ಡ ಯುದ್ಧವನ್ನು ಮಾಡಿ ಕೊನೆಗೆ ಪರಾಜಿತನಾದನು. ಆದರೆ ಭೀಮನು ಮಹಾಬಲಶಾಲಿಯಾದ ಅವನ ಕಾರ್ಯಕ್ಕೆ ಮೆಚ್ಚಿ ಅವನನ್ನೇ ತನ್ನ ಸೇನೆಗಳಿಗೆಲ್ಲ ಮುಖ್ಯಾಧಿಪತಿಯನ್ನಾಗಿ ಮಾಡಿಕೊಂಡು ಭೂಮಿಯನ್ನು ನಡುಗಿಸುವಂತೆ ದೊಡ್ಡ ಸೈನ್ಯದೊಡಗೂಡಿ ಪೂರ್ವಾಭಿಮುಖವಾಗಿ ಇನ್ನೂ ಮುಂದೆ ಹೊರಟನು. ಅಲ್ಲಿ ಅಶ್ವಮೇಧೇಶ್ವರನೆಂಬ ರಾಜನನ್ನು ಅವನ ಸಮಸ್ತ ಸೈನ್ಯಗಳೊಡನೆ ಜಯಿಸಿ ಅವನ ದೇಶವನ್ನೆಲ್ಲ ಸ್ವಾಧೀನಪಡಿಸಿಕೊಂಡನು. ಅಲ್ಲಿಂದ ಮುಂದೆ ಸ್ವಲ್ಪ ದಕ್ಷಿಣಕ್ಕೆ ತಿರುಗಿ ಪುಳಿಂದ ನಗರವೆಂಬ ದೊಡ್ಡ ಪಟ್ಟಣವನ್ನು ಮುತ್ತಿ ಸುಕುಮಾರ ಸುಮಿತ್ರರೆಂಬ ರಾಜರಿಬ್ಬರನ್ನು ಜಯಿಸಿ ವಶ ಮಾಡಿಕೊಂಡನು. ಅಲ್ಲಿಂದ ಮುಂದೆ ಭೀಮನು ಧರ್ಮರಾಜನ ಆಜ್ಞೆಯಿಂದ ಮಹಾವೀರ್ಯವುಳ್ಳ ಶಿಶುಪಾಲನನ್ನು ಎದುರಿಸಿದನು. ಈ ಭೀಮನ ಪ್ರಯತ್ನವನ್ನು ಕೇಳಿ ಚೇದಿರಾಜನಾದ ಶಿಶುಪಾಲನು ತಾನಾಗಿಯೇ ಪಟ್ಟಣದಿಂದ ಹೊರಟು ಬಂದು ಭೀಮನನ್ನು ಸಂಧಿಸಿದನು. ಅವರಿಬ್ಬರು ಆಗ ಅನ್ಯೋನ್ಯವಾಗಿ ತಮ್ಮ ತಮ್ಮ ಕುಲಗಳನ್ನು ತಿಳಿಸುತ್ತಾ ಕುಶಲ ಪ್ರಶ್ನೆಗಳನ್ನು ಮಾಡಿದರು. ಆಗ ಶಿಶುಪಾಲನು ನಗುಮುಖದಿಂದ ತನ್ನ ರಾಷ್ಟ್ರವನ್ನೇ ಭೀಮನಿಗೆ ಒಪ್ಪಿಸುವುದಾಗಿ ಹೇಳಿ, ಭೀಮಸೇನ, ಇದೇನಿದು? ಇದೇನು ನಿನ್ನ ಪ್ರಯತ್ನವು? ನಾನು ಯಾರೆಂದು ಕಾಣೆಯ ಎಂದನು. ಆಗ ಭೀಮನು ಧರ್ಮರಾಜನ ಯಾಗ ಪ್ರಯತ್ನವನ್ನು ಅವನಿಗೆ ತಿಳಿಸಲು ಆ ಶಿಶುಪಾಲನು ಅದಕ್ಕೆ ಸಮ್ಮತಿಸಿ ಭೀಮನ ಕೋರಿಕೆಯೇನೋ ಅದನ್ನು ನಡೆಸುವುದಾಗಿ ಒಪ್ಪಿದನು. ಆಮೇಲೆ ಭೀಮನು ಶಿಶುಪಾಲನಿಂದ ಸತ್ಕೃತನಾಗಿ 13 ರಾತ್ರಿಗಳವರೆಗೆ ಅಲ್ಲಿಯೇ ಸುಖವಾಗಿದ್ದು ಆಮೇಲೆ ತನ್ನ ಸೈನ್ಯವನ್ನು ಕರೆದುಕೊಂಡು ಮುಂದೆ ಪ್ರಯಾಣ ಮಾಡಿದನು. ಇದು 30ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.